ನಮಸ್ಕಾರ. ಸೊ ಹೊಸ ವರ್ಷ ಶುಭಾಶಯಗಳು. ಟೂ ತೌಸಂಡ್ ಟ್ವೆಂಟಿ ಫೈವ್ ಹೊಸ ವರ್ಷ ಬಂದಾಯಿತು. ಬಟ್ ಆದ್ರೂ ತುಂಬ ಜನಕ್ಕೆ ಈ ಪ್ರಾಬ್ಲಮ್ ಇನ್ನೂ ಹಂಗೇ ಇದೆ ಸರ್, ಯಾವಾಗ ಚೇಂಜ್ ಆಗ್ತವೆ, ಈ ಹೊಸ ವರ್ಷದೇ ಚೇಂಜ್ ಆಗ್ತವೆ ಅನ್ನೋ ಎಕ್ಸ್ಪೆಕ್ಟ್ ಮಾಡ್ತೀರಲ್ವಾ? ಯಾರು ಪ್ರಾಬ್ಲಮ್ ಫೇಸ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ ಒಳ್ಳೆ ಟೈಮ್. ಮೇ ತಿಂಗಳಾದ ಮೇಲೆ ನೀವೆಲ್ಲ ಒಳ್ಳೆಯ ಪಾಯಿಂಟ್ಗಳು, ಒಳ್ಳೆ ಫಲ ಅನುಭವಿಸ್ಬೋದು. ಸೊ ಆ ವಿಷಯದಲ್ಲಿ ಈಗ ನೋಡೋ ರಾಶಿ ಏನಂದರೆ ತುಲಾ ರಾಶಿ. ತುಲಾ ರಾಶಿ ಅಂದರೆ ಕಾಲಪುರುಷನಕ್ಕೆ ಏಳನೇ ರಾಶಿ ಶುಕ್ರ. ಶುಕ್ರದ ಎಲ್ರಿಗೂ ಗೊತ್ತಿರೋ ವಿಷಯ ಅಲ್ವಾ, ಸುಖಭೋಗ ಕಾರಕ. ಆ ಶುಕ್ರ ರಾಶಿ ಅಧಿಪತಿಯಾದ ತುಲಾ ರಾಶಿಯವ್ರಿಗೆ ಇಷ್ಟು ದಿವಸ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅಂದರೆ ಹನ್ನೆರಡನೇ ಮನೆಯಲ್ಲಿ ಕೇತು ಭಗವಾನ್ ಟ್ರಾನ್ಸಿಟ್ ಗೋಚಾರದಲ್ಲಿ ಒಂದು ವರ್ಷವಾಗಿ, ಒಂದೂವರೆ ವರ್ಷವಾಗಿ ಇರುವಾಗ ಏನಪ್ಪ ಅಂದರೆ ಬೆಡ್ ಪ್ಲೆಷರ್, ಬೆಡ್ ಸುಖಾನ ಇರಲಿಲ್ಲ, ನೈಟಲ್ಲಿ ನಿದ್ದೆ ಸರಿ ಇರಲಿಲ್ಲ. ಆಮೇಲೆ ಸ್ವಲ್ಪ ಹಂಗೆ ಹಂಗೆ ಕಾಲು ನೋವು, ಕೈ ನೋವು ಇಂಥ ಸ್ವಲ್ಪ ಹೆಲ್ತ್ ಇಶ್ಯೂಗಳು ಅನುಭವಿಸಿರ್ಬೋದು. ಇಂಥ ತುಲಾರಾಶಿನವ್ರಿಗೆ ಇದಕ್ಕೆಲ್ಲ ಆಫ್ಟರ್ ಮೇ ತಿಂಗಳಾದ ಮೇಲೆ ಇದಕ್ಕೆಲ್ಲ ರಿಲೀಫ್ ಸಿಗ್ತವೆ. ಇದು ಪರಿಹಾರವಾಗಿ ಇದು ಒಳ್ಳೆ ಪಾಸಿಟಿವ್ ಆಗಿ ಬರುತ್ತವೆ. ಸೊ ಒಳ್ಳೆ ಯೋಗ ಇರೋ ರಾಶಿ ಅಂದರೆ ತುಲಾ ರಾಶಿನೂ ಒಂದು. ಎರಡನೇ ವಿಷಯ, ತುಂಬ ತುಲಾರಾಶಿನ ಹೇಳಿದ್ರು ಮದುವೆಗಳು ತುಂಬ ಜನಕ್ಕೆ ಆಗಿರೋದಿಲ್ಲ. ಹೀಗೆ ಗುರುದೃಷ್ಟಿ ಮೇ ತಿಂಗಳಿಂದ ಆದಮೇಲೆ ಬರ್ತಾ ಇದೆಯಲ್ವಾ, ಈ ದೃಷ್ಟಿ ಇಂಥ ಮದುವೆ ವಿಷಯಕ್ಕೆ ಡೆಫಿನೆಟಾಗಿ ಸಪೋರ್ಟ್ ಮಾಡ್ತವೆ. ಯಾರಿಗೂ ಮದುವೆ ಆಗಿಲ್ವೋ ಹಂಡ್ರೆಡ್ ಪರ್ಸೆಂಟ್ ಮದುವೆಗೆ ಚಾನ್ಸಸ್ ಇದೆಯಾ. ಯಾಕಂದರೆ ತುಲಾರಾಶಿಗೆ ತ್ರಿಕೋಣದಲ್ಲಿ, ತ್ರಿಕೋಣ ಅಂದರೆ ಕುಂಭರಾಶಿ ಬರುತ್ತೆ, ಆ ಕುಂಭರಾಶಿನಲ್ಲಿ ರಾಹು ಪ್ಲಾನೆಟ್ ಬರ್ತವೆ. ಇಷ್ಟು ದಿವಸ ಅಲ್ಲಿ ಶನಿ ಮಹಾತ್ಮ ಪ್ಲಾನೆಟ್ ಇದ್ದು ತಡೆ ಕೊಟ್ಟಿರ್ತಾರೆ ಈ ಮ್ಯಾರೇಜ್ ವಿಷಯಕ್ಕಾಗಿ. ಯಾಕಂದರೆ ತುಲಾರಾಶಿಯಿಂದ ಫಸ್ಟ್ ಮ್ಯಾರೇಜ್ ಸಂಬಂಧಪಟ್ಟ ರಾಶಿ ಐದನೇ ಪ್ಲೇಸಲ್ಲಿ ಶನಿ ಮಹಾತ್ಮ ಟ್ರಾವೆಲ್ ಮಾಡುವಾಗ ತಡೆ ಕೊಟ್ಟಿರ್ತಾರೆ. ಯಾವ್ದು ಅನ್ಕೊಂಡಿರ್ತೀವೋ ಅದು ವಿಷಯ ಆಗಿರೋದಿಲ್ಲ. ಸೊ ಅದಕ್ಕೆ ಇವಾಗ ಕ ಮಾ ಮೇ ತಿಂಗಳಾದಮೇಲೆ ರಾಹು ಪ್ಲಾನೆಟ್ ಬರುತ್ತಲ್ವ, ಡೆಫಿನೆಟ್ ಆಗಿ ಮ್ಯಾರೇಜ್ ಸಂಬಂಧಪಟ್ಟ ವಿಷಯ ಈ ತುಲಾ ರಾಶಿನವ್ರಿಗೆ ಪಾಸಿಟಿವ್ ಆಗಿ ಮುಂದೆ ಹೋಗ್ತವೆ. ರೆಡಿಯಾಗಿ ಏನೇನು ಖರ್ಚು ಎಂಥ ಹುಡುಗಿ ಫೈನಲೈಸ್ ಮಾಡಿ ಕನ್ಫ್ಯೂಷನ್ ಇದ್ರೂ ಅದು ಪಾಸಿಟಿವ್ ಆಗಿ ಮದುವೆ ಫಿಕ್ಸ್ ಆಗುತ್ತವೆ, ಮದುವೆಯನ್ನು ನಡೆಸ್ಕೋಬಹುದು. ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಆಫ್ಟರ್ ಮೇ ಆಗೋ ವಿಷಯ. ಟಿಲ್ ಮೇ ಸ್ವಲ್ಪ ಹಾಗೆ ಇರುತ್ತವೆ. ಇಂಥ ವಿಷಯ ನಾ ಹೇಳಿದಲ್ವ, ಇಂಥ ಡಿಸ್ಟರ್ಬೆನ್ಸ್, ಇಂಥ ತಾಪತ್ರಯಗಳು ಏನಿದೆಯೋ ಅದು ಇನ್ನು ಮೂರ್ನಾಲ್ಕು ತಿಂಗಳು ಸ್ವಲ್ಪ ನಾವು ಅನುಭವಿಸ್ಬೇಕಾಗ್ತದೆ. ಇದು ಒಂದು ವಿಷಯ.
ಎರಡನೇ ವಿಷಯ ಅಂದರೆ, ಪೂರ್ವಿಕದಲ್ಲಿ ಲ್ಯಾಂಡ್ ಪ್ರಾಬ್ಲಮ್ ಡೆಫಿನೆಟ್ ಆಗಿರ್ತವೆ, ಅಥವಾ ಮಕ್ಕಳ ತಕ್ಕವಾಗಿ ಇಲ್ಲ ಬೇರೆ ಏನಾದರೂ ಪ್ರಾಬ್ಲಮ್ ಇಷ್ಟು ದಿವಸ ಇದ್ದಿರೋದಕ್ಕೆ ಈ ಟೈಮ್ನಲ್ಲಿ ಆ ಪ್ರಾಬ್ಲಮ್ ಎಂಡ್ ಆಗುತ್ತವೆ. ಸೊ ನೀವು ಪಾಸಿಟಿವ್ ಅಂದ್ಕೊಂಡು ಅದು ಮುಂದುವರಿಸ್ಬೋದು. ಓಕೆ ಸರ್, ಅದಿರಲಿ, ಇವಾಗ ನಾವು ಚಿಕ್ಕ ವಯಸ್ಸಿನ ಇದ್ವಿ, ನಮಗೆ ಇವಾಗ ಅದೆಲ್ಲ ಸೊ ಪ್ರಾಪರ್ಟಿ ಅದೆಲ್ಲ ಆಮೇಲೆ, ಬಟ್ ಆದರೆ ನಮ್ಗೆ ಲವ್ ಮಾಡ್ತಾ ಇದೀನಿ, ಲವ್ ಸಕ್ಸಸ್ ಆಗಿಲ್ಲ ಸರ್, ನಾ ಏನು ಮಾಡಲಿ, ತುಂಬ ಒಂದು ಒನ್ ಸೈಡ್ ಲವ್ ಆಗಿದ್ದೀವಿ ಅಂಥ ಸಿಚುವೇಶನ್ ಇರುವಾಗ ಅಂಥ ಲವ್ನು ಇವಾಗ ಪಾಸಿಟಿವ್ ಆಗೋ ಚಾನ್ಸಸ್ ಇದೆ. ಓಕೆ ಸರ್, ನಾವು ಲವ್ ಮಾಡ್ತಾ ಇದೀವಿ, ಇಷ್ಟು ದಿವಸ ಲವ್ನೇ ಮಾಡ್ತಾ ಇದೀವಿ, ಅದು ಎಂಡ್ ಆಗಿಲ್ಲ, ಪಾಸಿಟಿವ್ ಆಗಿ ಮುಂದೆ ಹೋಗ್ತಾ ಇಲ್ಲ ಅಂದರೆ is a right time. After May ಆದಮೇಲೆ ಯಾವ ನೀವು ತಾವು ಅನ್ಕೊಂಡಿರೋ ಪ್ರಕಾರ ಅಂತ ಲವ್ ಸಕ್ಸಸ್ ಆಗಿ ಫ್ಯಾಮಿಲಿ ಆಗೋ ಸಿಚುವೇಶನ್ ಸೇರಿ ಬರುತ್ತವೆ. ನೆಕ್ಸ್ಟ್, ಲವ್ ನಾವು ಪ್ರಪೋಸಲ್ ಮಾಡ್ತಾ ಇದ್ದೀನಿ ಸರ್, ಮಾಡಬೇಕಂದ್ರೆ is the right time, ನೀವು ಮಾಡಬಹುದು. ಗಂಡ ಹಸ್ಬೆಂಡ್ ವೈಫ್, ಗಂಡ ಹೆಂಡತಿ ಫ್ಯಾಮಿಲಿಯಲ್ಲಿ ಸ್ವಲ್ಪ ತೊಂದರೆಗಳು ಫೇಸ್ ಮಾಡಿರ್ತೀರ ಇಷ್ಟು ವರ್ಷವಾಗಿ. ಯಾಕಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗಿ ಮತ್ತು ಬೇರೆ ವಿಷಯಕ್ಕಾಗಿ, ಒಳ್ಳೆಯ ವಿಷಯಕ್ಕಾಗಿ, ಜಾಬ್ ಸಂಬಂಧಪಟ್ಟ ವಿಷಯ, ಬೇರೆ ವಿಷಯಕ್ಕಾಗಿ ಫ್ಯಾಮಿಲಿ ಬಿಟ್ಟು ಹಸ್ಬೆಂಡ್ ಸೆಪ್ರೇಷನ್ ಆಗಿದ್ರೆ ಈ ಟೈಮಲ್ಲಿ ಒಂದು ಸೇರೋ ಟೈಮ್ ಸೇರಿ ಬರುತ್ತವೆ. ಇದೊಂದು ಒಳ್ಳೆಯ ಯೋಗವಾಗಿ ಪಾಯಿಂಟ್ ನೋಡ್ಕೋಬಹುದು. ನೆಕ್ಸ್ಟ್ ಏನಪ್ಪ ಅಂದರೆ, ಇಷ್ಟು ದಿವಸ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ಕೊಂಡು ಫ್ಯಾಮ್ಲಿ ಬಿಟ್ಬಿಟ್ಟು ಎಲ್ಲ ಆಚೆ ಓಡಾಡ್ತಾ ಇದ್ದಿರೋದು ಈಗ ಫ್ಯಾಮ್ಲಿ ಜೊತೆಲಿ ಇರೋದು ಟೈಮ್ ಸೇರ್ಕೊಂಡ್ಬರ್ತವೆ. ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ತುಂಬ ಸ್ಟ್ರಾಂಗ್ ಆಗುತ್ತವೆ. ಸರಿ ಸರ್, ಹಸ್ಬೆಂಡ್ ವೈಫ್ ಎಲ್ಲ ನಾವು ಬಿಟ್ಬಿಟ್ಟು ಅದೆಲ್ಲ ಸೆಪ್ರೇಷನ್ ಆಗಿಬಿಟ್ಟು ಇಷ್ಟು ದಿವಸ ಸೆಕೆಂಡ್ ಮ್ಯಾರೇಜ್ ಬಗ್ಗೆ ಥಿಂಕ್ ಮಾಡ್ತೀನಿ ಅಂದರೆ ಈ ಟೈಮಿನಲ್ಲಿ ಸೆಕೆಂಡ್ ಮ್ಯಾರೇಜ್ ಬಗ್ಗೆ ಆಫ್ಟರ್ ಮೇ ತಿಂಗಳಾದ ಮೇಲೆ ಸೇರಿ ಬರುತ್ತವೆ, ತಾವು ಪ್ಲ್ಯಾನ್ ಮಾಡ್ಕೋಬಹುದು. ಪಾಸಿಟಿವ್ ಆಗಿ ಇದಾಗೋ ಚಾನ್ಸಸ್ ತುಂಬ ಚೆನ್ನಾಗಿದೆ. ಮಕ್ಕಳ ವಿಷಯ ಅಂತ ಅಂದ್ಕೊಂಡ್ರೆ ಮದುವೆನೂ ಆಗಿದ್ದೀವಿ, ನನಗೆ ಮಕ್ಕಳು ಟ್ರೈ ಮಾಡ್ತಾ ಇದ್ದೀನಿ ಅಂದರೆ ಅವ್ರಿಗೂ ಇವಾಗ ಆಫ್ಟರ್ ಮಾರ್ಚ್ ಪಾಸಿಟಿವ್ ಆಗೋ ವಿಷಯ. ಆಲ್ರೆಡಿ ಮಕ್ಕಳಿದ್ದಾರೆ, ಅವ್ರು ಹೆಂಗಿರ್ತಾರೆ, ಅವ್ರ ಆರೋಗ್ಯ, ಅವ್ರ ಸ್ಟಡೀಸ್ ಹೆಂಗಿದ್ರೆ ಅದನ್ನು ಸ್ವಲ್ಪ ನಾವು ಪಾಸಿಟಿವ್ ಆಗಿ ಅನ್ಕೋಬೋದು. ಇವಾಗ ಅಂಡರ್ ಗ್ರ್ಯಾಜುಯೇಟ್ ಮಾಡಿದ್ದಾರೆ, ಪಿ ಜಿಗೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಸ್ಟೂಡೆಂಟ್ ಇದ್ರೂ ಇಂಥ ತುಲಾರಾಶಿನವ್ರಿಗೆ ಪಾಸಿಟಿವ್ ಆಗಿ ಸೇರಿ ಬರುತ್ತವೆ.
ಒಂದು ಏನಪ್ಪ ಅಂದರೆ, ಸ್ವಲ್ಪ ಇವಾಗ ಮಿಡ್ಲ್ ಏಜ್ನವ್ರು ಇದ್ದಾರೆ, ಫ್ಯಾಮ್ಲಿ ಮಕ್ಕಳಿಗೆ ಮದುವೆ ಮಾಡಬೇಕು ಇರೋರಿಗೆ ಈ ರೈಟ್ ಟೈಮಲ್ಲಿ ಶುಭ ಖರ್ಚು ಸೇರ್ಕೊಂಬರುತ್ತವೆ. ಮದುವೆಗೆ ಹಣಕಾಸು ರೆಡಿ ಮಾಡ್ಕೊಳ್ಳೋದು ಟೈಮ್ ಇದು ಇವಾಗ. ಆಮೇಲೆ ಯಾವುದೋ ಸ್ವಲ್ಪ ಮಕ್ಕಳು ಪ್ರಿ ಮೆಚ್ಯೂರ್ ಬೇಬಿ ಥರ ಇರ್ತಾರೆ, ಒಂಥರ ಮೆಂಟಲ್ ಡಿಸ್ಟರ್ಬೆನ್ಸ್, ಒಂಥರ ಟ್ರೀಟ್ಮೆಂಟ್ ಮಾಡ್ತೀವಿ ಅಂದ್ಕೊಂಡ್ರೆ ಅಂಥ ಮಕ್ಕಳು ಒಳ್ಳೆ ಚೆನ್ನಾಗಿ ಟ್ರೀಟ್ಮೆಂಟ್ ವರ್ಕೌಟ್ ಆಗಿ ಚೆನ್ನಾಗಿ ವಾಸಿ ಆಗೋ ಚಾನ್ಸಸ್ ಚೆನ್ನಾಗಿದೆ. ಆಮೇಲೆ ಇಷ್ಟು ದಿವಸ ನಿದ್ದೆ ಅಲ್ಲ ನಿದ್ದೆ ಅಲ್ಲ ಅಂತ ನಾವು ಮೆಂಟಲ್ ಡಿಸ್ಟರ್ಬ್ ಆಗಿರೋರ್ಗೆ ಆಫ್ಟರ್ ಮೇ ಒಳ್ಳೆ ಚೆನ್ನಾಗಿ ನಿದ್ದೆ ಬರುತ್ತವೆ. ಹಾಸ್ಪಿಟಲ್ ಎಕ್ಸ್ಪೆನ್ಸಸ್ ಇಷ್ಟು ದಿವಸ ಫೇಸ್ ಮಾಡಿರೋರ್ಗೆ ಅದು ಸ್ವಲ್ಪ ಕಮ್ಮಿ ಆಗಿ ಅದು ರಿಲೀಫ್ ಸಿಗ್ಬೋದು. ಹೆಲ್ತ್ ವಿಷಯ ಏನಪ್ಪ ಅಂದರೆ, ಇಷ್ಟು ದಿವಸ stomach related issue, shoulder, so ಕಣ್ಣು ಹಲ್ಲು ಅಂಥ ಪ್ರಾಬ್ಲಮ್ ಫೇಸ್ ಮಾಡಿರ್ತೀರ. ಅಂಥ ಪ್ರಾಬ್ಲಮ್ಗಳಿಗೆ ರಿಲೀಫ್ ಆಗೋ ಟೈಮ್ ಆಫ್ಟರ್ ಮೇ ತಿಂಗಳು. ಓಕೆ ಸರ್, ಕೆಲಸ ಬಗ್ಗೆ ಹೆಂಗಿದೆ ಅಂದರೆ, ಕೆಲಸ ಹೇಳ್ಕೋಬೇಕಾದ್ರೆ ಇಷ್ಟು ದಿವಸ ತೊಂದರೆ ಫೇಸ್ ಮಾಡಿರ್ತೀರ. ಯಾಕಂದರೆ ಅಲ್ಲಿ ರಾಹು ಪ್ಲಾನೆಟ್ ಸಿಕ್ಸ್ ಹೌಸ್ ಇದ್ದಿದ್ದು ಒಂಥರ ಕನ್ಫ್ಯೂಷನ್, ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. Already most of the people ಕೆಲಸ ಬಿಟ್ಬಿಟ್ಟು ಕೆಲಸ ಬಿಟ್ಬಿಟ್ಟು ಬಂದಿರ್ತೀರ, ಎಲ್ಲ ಕೆಲಸ ಬಿಡಿಸಿದ್ದಾರೆ. ಸೊ ಈ ತುಲಾರಾಶಿನವ್ರಿಗೆ ಮೇ ತಿಂಗಳಾದಮೇಲೆ ಒಳ್ಳೆ ಕೆಲಸ ಸಿಗ್ತವೆ. ಆಮೇಲೆ ಅಲ್ಲಿ ಏನಿದ್ದೀನಿ ಸರ್, ಬಟ್ ರೆಕಗ್ನೇಷನ್ ಇಲ್ಲ, ಏನೋ ಒಂದು ಡಮ್ಮಿ ಪೋಸ್ಟಲ್ ಥರ ಇದ್ವಿ ಅಂತ ಅಂದ್ಕೊಂಡ್ರೆ ಆಫ್ಟರ್ ಮೇ ನಿಮ್ಗೆ ಒಳ್ಳೆ ರೆಕಗ್ನೇಷನ್ ಸಿಗ್ತಾರೆ, ಗೌರವ ಸಿಗ್ತವೆ, ಅಪ್ರೈಸಲ್ ಸಿಗ್ತವೆ. ಸೊ ಸ್ವಲ್ಪ ಫೋರ್ ಫೈವ್ ಮಂತ್ ಅಲ್ಲೇ ಸಸ್ಟೈನ್ ಹಾಕೊಂಡ್ರೆ ಉತ್ತಮ. ಬಟ್ ಆದಷ್ಟು ನೀವೇ ಡ್ರಾ ಜಾಬ್ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಬಟ್ ಅವರೇ ಜಾಬ್ ಚೇಂಜ್ ಮಾಡಿ ಅಂತ ಮಾಡಿಸಿದರೆ ಅಕ್ಸೆಪ್ಟ್ ಮಾಡಿ ಅಷ್ಟೇ. ಅದರ್ವೈಸ್ ನೀವು ಪೋಸ್ಟ್ಪೋನ್ ಮಾಡೋಕ್ಕೆ ಹೋಗ್ಬೇಡಿ. ಬಟ್ ಟೈಮ್ ನೀವು ನಾಲ್ಕೈದು ತಿಂಗಳು ವೆಯ್ಟ್ ಮಾಡಿಸಿ ನೀವು ಡಿಸೈಡ್ ಮಾಡೋದು ಉತ್ತಮ. ಜಾಬ್ ಇಲ್ಲ ಸರ್, ನಮ್ಗೆ ಚೆನ್ನಾಗಿದೆ, ಬಟ್ ಆದ್ರೂ I am not interested, switch over ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅಂದರೆ ಸೊ ರೈಟ್ ಟೈಮ್ ಮಾಡ್ಬೋದು, ತಪ್ಪೇನಿಲ್ಲ. ಬಟ್ ನೀವು ಡಿಸೈಡ್ ಮಾಡೋದು ಸ್ವಲ್ಪ ಯೋಚನೆ ಮಾಡಿ ಮಾಡೋದು, ಬೇರೆ ಪ್ಲಾನೆಟ್ ಪೊಸಿಷನು ಆ ಸ್ಕೋಪ್ ಒಂದ್ಸಲ ಚೆಕ್ ಮಾಡಿಕೊಂಡು ಮಾಡೋದು ಉತ್ತಮ. ತುಂಬ ಹಾರ್ಡ್ ವರ್ಕ್ ಇರ್ತೀರ, ಯಾಕೆ ವರ್ಕಲ್ಲಿ ಸ್ವಲ್ಪ ಹಾರ್ಡ್ ವರ್ಕ್ ಅದೆಲ್ಲ ಇರ್ತವೆ. ಬಟ್ ಆದ್ರೂ ನೀವು ವರ್ಕ್ ಮಾಡ್ತೀರಾ, ಅದು ಅಪ್ರಿಸಿಯೇಷನ್ ಬೇರೆೊಬ್ರಿಗೆ ಹೋಗುತ್ತೆ. ಸೊ ಅಂಥ ಸಿಚುವೇಶನ್ನ ಹೋಗಿ ಇವಾಗ ಒಳ್ಳೆಯ ರೆಕಗ್ನೇಷನ್ ನಿಮಗೆ ಬಂದು ಅಪ್ರಿಸಿಯೇಷನ್, ಪ್ರಮೋಷನ್ ಎಲ್ಲ ಇದು ಬರೋ ಚಾನ್ಸಸ್ ಆಫ್ಟರ್ ಮೇಗೆ ತುಂಬ ಚೆನ್ನಾಗಿದೆಯಾ.
ಸೊ ಇವಾಗ ಏನಪ್ಪ ಅಂದರೆ ಒಂಬತ್ತನೇ ಮನೆಯಲ್ಲಿ ಗುರು ಬರ್ತಾರೆ. ಇಷ್ಟು ದಿವಸ ಎಂಟನೇ ಮನೆಯಲ್ಲಿ ಇಂಥ ತಾಪತ್ರ ಎಲ್ಲ ಇತ್ತು. ಒಂಬತ್ತನೇ ಮನೆ ರಾಶಿಗೆ ಒಂಬತ್ತನೇ ಮನೆ ಗುರು ಬರುವಾಗ, ಗುರು ಬಂದರೆ ಭಾಗ್ಯಸ್ಥಾನ, ಎಲ್ರಿಗೂ ಗೊತ್ತಿರೋ ವಿಷಯನೇ. ಎಲ್ಲ ಭಾಗ್ಯವನ್ನು ತಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂಬತ್ತು ಮನೆ ಏನಪ್ಪ ಅಂದರೆ ಅಪ್ಪನ ಜೊತೆಯಲ್ಲಿ ಏನೋ ಸ್ವಲ್ಪ ಕಿರಿಕಾಗಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಅಪ್ಪ ಮಗ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗಿರ್ತವೆ. ಆಮೇಲೆ ಯಾವುದೋ ಸ್ಪಿರಿಚುವಲ್ ವಿಸಿಟ್ ಮಾಡಬೇಕು, ತುಂಬ ದಿವಸ ನಾವು ಒಂದು ಆರ್ಕೆ ಮಾಡ್ಕೊಂಡಿದ್ದೀನಿ, ಅದನ್ನು ಮಾಡ್ಕೊಂಡಿಲ್ಲ, ಇದು ಮಾಡ್ಬೇಕಾದ್ರೆ ಈ ಟೈಮಲ್ಲಿ ಅದು ಮಾಡೋ ಸಿಚುವೇಶನ್ ಸೇರಿ ಬರುತ್ತವೆ. ಸ್ಪಿರಿಚುವಲ್ ಟೂರ್ ಹೊಡಿಬೋದು, ಇಲ್ಲ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ಬೋದು. ಸೊ ಇದಕ್ಕೆಲ್ಲ ಟೈಮ್ ಸೇರಿ ಬರೋ ಟೈಮ್ ಇವಾಗ ನಾವು ಹೇಳ್ಕೊಬೋದು. ಎರಡನೇ ವಿಷಯ, ನಾವು ತುಂಬ ದಿವಸ ಗಾಡಿ ಕಾರ್ ತೊಗೋಬೇಕು ಅಂದ್ಕೊಂಡಿದ್ದೀನಿ ಸರ್, ಬೈಕ್ ತೊಗೋಬೇಕು ಅಂದ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿರೋರ್ಕೆಲ್ಲ ಇದು it's right time. ನೀವು ಹಣಕಾಸು ರೆಡಿ ಮಾಡ್ಕೊಂಡು ಇಟ್ಟಿರ್ಬೋದು. ಮೇ ಆದಮೇಲೆ ಪಾಸಿಟಿವ್ ಆಗಿ ಮುಂದುವರ್ಸಿದ್ರೆ ಸೇರಿ ಬರುತ್ತವೆ ಟೈಮ್. ಓಕೆ ಸರ್, ಫೈನ್. ಇವಾಗ ನಾವು ಬಿಸ್ನೆಸ್ಲಿದ್ದೀನಿ ಅಥವಾ ನಾನು ಇಷ್ಟು ದಿವಸ ಕೆಲಸ ಮಾಡಿ ಕೆಲಸ ಬೇಜಾರಾಯಿತು, ನಾನು ಓನ್ ಬಿಸ್ನೆಸ್ ಶುರು ಮಾಡುವ ಅಂತ ಮನಸ್ಸಲ್ಲಿದ್ದರೆ ಒಂದ್ಸರಿ ಆರ್ಸ್ಕೋ ಹಾರ್ಸ್ಕೋಪ್ ಚೆಕ್ ಮಾಡ್ಕೊಳ್ಳಿ. ಆ ಪ್ರಾಪ್ತ ಚೆನ್ನಾಗಿದ್ದರೆ ಇದು is a right time. Thirty to forty percent as per ಗೋಚಾರ positive ಆಗಿದೆ. ಅದನ್ನು ದಶಾಭುಕ್ತಿ ಚೆಕ್ ಮಾಡಿಕೊಂಡು ಆಮೇಲೆ ಆ ಬಿಸ್ನೆಸ್ ಪ್ರಾಪ್ತ ಇದೆಯಾ ಅಂತ ವಿಶ್ಲೇಷಣೆ ಮಾಡಿಕೊಂಡು ಮುಂದುವರ್ಸೋದು ಉತ್ತಮ. ಆಲ್ರೆಡಿ ನಾನು ಬಿಸ್ನೆಸ್ ಇದ್ದೀನಿ ಸರ್, ನಾ ಏನು ಮಾಡಲಿ ಅಂದರೆ ಡೆಫಿನೆಟಾಗಿ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಚೆನ್ನಾಗಿ ಆಗಿ ಬರ್ತವೆ. ಯಾಕಂದರೆ ಏಯ್ತ್ ಹೌಸ್ಲಿರೋ ಗುರು ಮತ್ತು ಸಿಕ್ಸ್ ಹೌಸ್ಲಿರೋ ರಾಹು ಪ್ಲ್ಯಾನೆಟ್ ಸ್ವಲ್ಪ ತುಂಬ ಡಿಸ್ಟರ್ಬೆನ್ಸ್ ಆಗಿದ್ರೂ, ನೆಗೆಟಿವ್ ಆಗಿ ಫಲ ಇದ್ದಿದ್ರೂ ಆಫ್ಟರ್ ಮೇ ಇದು ಪಾಸಿಟಿವ್ ನಾವು ಮುಂದುವರಿಸ್ಬೋದು. ಸೊ ಪಾಲಿಟಿಕ್ಸಲ್ಲಿ ಮಾ ಸೇರೋಣ, ಸಾಕಪ್ಪ ನನ್ನ ಕೆಲಸ, ನಾನು ಪಾಲಿಟಿಕ್ಸ್ ಅಲೈನ್ಸ್ ಮಾಡ್ತೀವಿ ಅಂದರೆ ಒಳ್ಳೆ ಗೌರವ ಇದೆಯೇ, ಒಳ್ಳೆ ಬೆನಿಫಿಟ್ ಇದೆಯೇ ಪಾಲಿಟಿಕ್ಸ್ಲಿರೋರ್ಗೂ ಇದು ಪಾಸಿಟಿವ್ ಟೈಮ್ ಅನ್ಕೋಬೋದು. ಇನ್ಕಮ್ ಹೆಂಗಿದೆ ಸರ್ ಅಂದರೆ, ಇನ್ಕಮ್ಮು ಸೆಕೆಂಡ್ ಹೌಸ್ ಲಾರ್ಡ್ ಕುಜ ಇವಾಗ ಮುಂದೆ ಎರಡು ಮೂರು ತಿಂಗಳಲ್ಲಿ ಪೊಸಿಷನ್ ಚೇಂಜ್ ಆಗ್ತವೆ. ಲೆವೆಂತ್ ಹೌಸಲ್ಲಿ ಕೇತು ಪ್ಲ್ಯಾನೆಟ್ ಹೋಗುವಾಗ ಅಲ್ಲಿ ಪಾಸಿಟಿವ್ ಆಗಿ ಲಾಂಗ್ ಡೇ ತುಂಬ ದಿವಸ ಆಗಿ ಬರಬೇಕಾದ್ರೆ ಅಮೌಂಟು ಹಣಕಾಸು ಬರಬೇಕಂದ್ರೆ ಬರಲೇ ಬರುತ್ತೆ. ಆಮೇಲೆ ನಮ್ಮದೇ ಕೋರ್ಟ್ ಕೇಸ್ ಲೀಗಲ್ ಇಶ್ಯೂ ಇದ್ದರೆ ಈ ಟೈಮಲ್ಲಿ ಮುಂದುವರಿಸಿದ್ರೆ ಅದು ಸ್ವಲ್ಪ ಸಕ್ಸಸ್ ಆಗೋ ಚಾನ್ಸಸ್ ಚೆನ್ನಾಗಿದೆ.
ನಾವು ಗೋಲ್ಡ್ ಮತ್ತು ಒಡವೆ ತೊಗೋಬೇಕಂತ ಮೈಂಡಲ್ಲಿದೆ ಅಂದರೆ ಈ ಟೈಮಲ್ಲಿ ತೊಗೊಳ್ಳೋದು ಉತ್ತಮ, ತೊಗೋಬೋದು. ಶೇರ್ ಮಾರ್ಕೆಟ್, ಮ್ಯೂಚುವಲ್ ಫಂಡ್ ಏನೋ ಮಾಡ್ತೀನಿ ಅಂದರೆ ಅದು ಮಾಡೋ ಟೈಮ್ ಪಾಸಿಟಿವ್ ಮುಂದುವರ್ಸ್ಬೋದು ಸರ್. ಪ್ರಾಪರ್ಟಿ ವಿಷಯದಲ್ಲಿ ನಾವು ಏನಾದರೂ ಇನ್ವೆಸ್ಟ್ ಮಾಡಬೇಕಂದ್ರೆ ಈ ಟೈಮಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸ್ವಲ್ಪ ಡಾಕ್ಯುಮೆಂಟ್ ಎಲ್ಲ ಪ್ರಾಪರ್ ವ್ಯಾಲಿಡೇಷನ್ ಮಾಡಿಕೊಂಡು ಲೀಗಲ್ ಒಪಿನಿಯನ್ ತೊಗೊಂಡು ಮಾಡೋದು ಉತ್ತಮ. ಯಾಕಂದರೆ ಅಪ್ ಟು ಮೇ ತಿಂಗಳವರೆಗೂ ಟ್ವೆಲ್ತ್ ಹೌಸಲ್ಲಿ ಕೇಳಿದ್ದಾರೆ, ಲೆವೆಂತ್ ಹೌಸಿಗೆ ಕೇಳಿ ಬರ್ತಾರೆ, ಪ್ರಾಪರ್ಟಿ ಕೊಡ್ತಾರೆ. ಒಂದು ಸಾರಿ ಅಲ್ಲಿ ಲಿಟಿಗೇಷನ್ ಸಂಬಂಧಪಟ್ಟ ವಿಷಯ ಒಂದು ಸಾರಿಗೆ ಎರಡು ಸಾರಿ ನಾವು ಚೆಕ್ ಮಾಡಿಕೊಂಡು ಮುಂದುವರ್ಸೋದು ಉತ್ತಮ. ಅದರ್ವೈಸ್ ಮಾಡಬೇಕಾದ್ರೆ ಇನ್ವೆಸ್ಟ್ ಮಾಡೋದು ತಪ್ಪೇನಿಲ್ಲ. ಬಟ್ ಲೋನ್ಗೆ ನಾವು ವೆಯ್ಟ್ ಮಾಡಿದ್ದೀನಿ ಸರ್, ಪ್ರೋಸೆಸ್ ಬಂದಿಲ್ಲ ಅಂದರೆ ಈ ಟೈಮಲ್ಲಿ ಬರಲೇ ಬರುತ್ತೆ. ಲೋನ್ ಸಿಗ್ತವೆ, ಪ್ರಾಪರ್ಟಿ ತೊಗೋಬೋದು. ಆ ಲೋನ್ ಇಟ್ಕೊಂಡು ಹೌಸ್ ಗೀಸ್ನ ರೆನೋವೇಷನ್ ಮಾಡ್ತೀವಿ ಅಂದರೆ ಈ ಟೈಮಲ್ಲಿ ರೆನೋವೇಷನ್ ಮಾಡ್ಬೋದು, ಗೃಹ ಪ್ರವೇಶ ಮಾಡ್ಬೋದು, ಶುಭ ಖರ್ಚುಗೆಲ್ಲ ತುಂಬ ಚೆನ್ನಾಗಿದೆ, ಮಾಡಿಕೊಂಡು ಮುಂದೆ ಹೋಗ್ಬೋದು. ಯಾಕಂದರೆ ಈ ರಾಶಿನೇ ಗುರು ದೃಷ್ಟಿ ಇರುತ್ತೆ, ಅದು ಒಳ್ಳೆ ನಿಮ್ಗೆ ಪಾಸಿಟಿವ್ ಆಗಿ ಮುಂದುವರ್ಸ್ಕೊಡ್ತವೆ. ಶುಭ ಕಾರ್ಯದ ಗೃಹ ಪ್ರವೇಶ ಮತ್ತು ಏನೇನು ಮಾಡಬೇಕು ಮಾಡ್ಬೋದು. ಆಮೇಲೆ ಫ್ರೆಂಡ್ಶಿಪ್ ಇಷ್ಟು ದಿವಸ ಯಾರ ಎಷ್ಟು ಯಾವ ಫ್ರೆಂಡ್ಗಳಲ್ಲಿ ದೂರ ಹೋಗಿರ್ತಾರೆ ಅಂಥ ಫ್ರೆಂಡ್ಗಳೆಲ್ಲ ಸ್ವಲ್ಪ ನಿಮಗೆ ಮನಸ್ಸು ನಿಮ್ಮ ಮನಸ್ಸು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ರೀಜಾಯ್ನ್ ಆಗೋ ಚಾನ್ಸಸ್ ಚೆನ್ನಾಗಿದೆ. ಏಜ್ ಪರ್ಸನ್ ಇದ್ದರೆ ಸ್ವಲ್ಪ ಹೆಲ್ತ್ ಇಶ್ಯೂ, ಹಾಸ್ಪಿಟಲ್ ಎಕ್ಸ್ಪೆನ್ಸಸ್ ಅದೆಲ್ಲ ಇದ್ದಿರೋ ವಿಷಯ ಹೀಗೆ ಸಾಲ್ವ್ ಆಗ್ತವೆ. ಸ್ವಲ್ಪ ಅವ್ರಿಗೆ ಹೆಲ್ತ್ ಇಂಪ್ರೂವ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ ಈ ಥರ ಫಾರಿನ್ಲಿರೋ ಮಕ್ಕಳು ಇದ್ದಾರೆ, ಅವ್ರ ಪರವಾಗಿ ಓ ನಮ್ಮ ಇಂಡಿಯಾಗೆ ಬಂದು ಸ್ವಲ್ಪ ನೋಡಿ ಅಪ್ಪ ಅಮ್ಮ ನೋಡ್ಬಿಟ್ಟು ಹೋಗೋ ಒಂದು ಫ್ಯಾಮ್ಲಿಯಲ್ಲಿ ಸ್ವಲ್ಪ ದಿವಸ ಸ್ಟೇ ಮಾಡ್ಕೊಂಡು ಹೋದರೆ ಒಂದು ಕುತೂಹಲ ಮನೆ ಫ್ಯಾಮ್ಲಿಯಲ್ಲಿ ಚೆನ್ನಾಗಿ ಆಗಿ ಬರ್ತವೆ. ಆಮೇಲೆ ಸ್ಟೂಡೆಂಟ್ is concern, ಈಗ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದೀನಿ, ಎಲ್ಲ ಸ್ಟಡಿ ಮಾಡಿದ್ದೀನಿ, ರಿಸರ್ಚ್ಗೆ ವೆಯ್ಟ್ ಮಾಡ್ತೀನಿ, ಒಳ್ಳೆ ಗೈಡ್ ಬೇಕು, ಆ ಗೈಡ್ಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಅಂದರೆ ಈ ಟೈಮಲ್ಲಿ ಮೇ ಆದಮೇಲೆ ಒಳ್ಳೆ ಗೈಡ್ ಸಿಗ್ತಾರೆ. ಅದಿಟ್ಕೊಂಡು ಪಿ ಎಚ್ ಡಿ ಆಗಲಿ ರಿಸರ್ಚ್ ಆಗಲಿ ಮಾಡಿಕೊಂಡು ಮುಂದೆ ಹೋಗೋದು ಟೈಮ್ ತುಂಬ ಚೆನ್ನಾಗಿದೆ. ಬೈ ಓವರ್ ಆಲ್ ತುಲಾರಾಶಿಗೆ ಯೋಗ ಒಳ್ಳೆ ಯೋಗ ಇದೆ ಅಂತ ನಾವು ಅನ್ಕೋಬೋದು. ಆದ್ರೂ ಒಂದು ಸಾರಿ ಪರ್ಸ್ನಲ್ ಆಗಿ ಡೀಟೇಲ್ ಅನಲೈಸ್ ಹಾರ್ಸ್ಕೋಪ್ ವಿಶ್ಲೇಷಣೆ ಮಾಡಿಕೊಂಡು ಎಲ್ಲ ವಿಷಯನೂ ಮುಂದುವರ್ಸೋದು ಉತ್ತಮ. ನಮಸ್ಕಾರ.